ಅಪ್ಪನ ಮಗಕ್ಕೆ ಅಪ್ಪನ ಜಾಗಕ್ಕೆ ಮಗನ ಕೊಡು. ನಾವು ಭಾಳ ದುಡ್ದೀವಿ ದುಡ್ದೀವಿ ಅಂದ್ರೆ ನೀವು ಆ ರಾಗಡ ಅನುಭವಿಸಿರಿ. ನಾಲ್ಕು ನಾಲ್ಕು ಸಲ ಮುಖ್ಯಮಂತ್ರಿ ಆಗಿರಲ್ಲ, ಪಕ್ಷನೂ ನಿಮ್ಗೆ ಕೊಟ್ಟದ. ನಿಮ್ಮ ಒಬ್ಬ ಮಗ ಎಂ ಪಿ ಮಾಡ್ಯಾರ, ನಿಮ್ಮ ಮಗ ಒಬ್ಬನ ರಾಜ್ಯಾಧ್ಯಕ್ಷ ಮಾಡಿ ಎಮ್ ಎಲ್ ಎ ಮಾಡ್ಯಾರ ಪಕ್ಷ. ಇನ್ನೂ ನಾವು ದುಡ್ದೀವಿ, ನಾವು ಸೈಕಲ್ ಮ್ಯಾಗ ಅಡ್ಡಾಡಿ, ನಾವು ಸೈಕಲ್ ಮ್ಯಾಗ ಅಡ್ಡಾಡೀವಿ ರೀ. ನಾವೇನು ಅವಾಗ ಏನು ಮರ್ಸಿಡೀಸ್ ಗಾಡಿಯಾಗ ಅಡ್ಡಾಡ್ತಿದ್ವಿ ನಾವಾಗ?
ಸರ್, ಅವ್ರ ಬೇಡಿಕೆ
ಹೇಳ್ತಾರೆ ಸರ್, ಕಾಂಗ್ರೆಸ್ ಅಲ್ಲಿ ಆಂತರಿಕ ಭಿನ್ನಮತಗಳಿದಾವೆ, ಆದ್ರೆ ಅವರು ಓಪನ್ ಆಗಿ ಯಾರು ಮಾತಾಡೋದಿಲ್ಲ. ಇಲ್ಲಿರೋದು ಜನ ಕೂಡ ಮಾತನಾಡುವಂಗಾಗೈತಿ ಇವತ್ತು ಅಂತ ಹೇಳಿ.
ಜನ ಏನಂತ ಮಾತಾಡ್ತಾರೆ ಅವ್ರಿಗೆ ಗುರ್ತೈತೆ ಅಂದ್ರೆ ಜನ ಜನ ಪ್ರಧಾನಮಂತ್ರಿಗಳು ಹೇಳ್ಯಾರಲ್ಲ, ವಂಶವಾದ ಭ್ರಷ್ಟಾಚಾರ ನಮ್ಮ ಪಕ್ಷದಾಗ ನಡೀದಿಲ್ಲ ಅಂತಾರೆ.
ಹಾಂ ಸರ್.
ಅದನ್ನು ತೋಲ್ ತೊಗಲ್ ತೊಗ ತೊಲಗಿಸ್ತಾರ. ಎಲ್ಲಿ ಭಯ ಬಂದೈತೆ ಅವ್ರಿಗೆ. ಹ್ಞೂ ಪಾಪ ವಂಶವಾದ ನಾವು ವಿರೋಧದೀವಿ, ವಂಶವಾದ ಒಪ್ಪೋದಿಲ್ಲ. ಅಪ್ಪನ ಮಗಕ್ಕೆ ಅಪ್ಪನ ಜಾಗಕ್ಕೆ ಮಗನ ಕೊಡು. ನಾವು ಭಾಳ ದುಡ್ದೀವಿ ದುಡ್ದೀವಿ ಅಂದ್ರೆ ನೀವು ಆ ರಾಗಡ ಅನುಭವಿಸಿರಿ. ನಾಲ್ಕು ನಾಲ್ಕು ಸಲ ಮುಖ್ಯಮಂತ್ರಿ ಆಗಿರಲ್ಲ, ಪಕ್ಷನೂ ನಿಮ್ಗೆ ಕೊಟ್ಟದ. ನಿಮ್ಮ ಒಬ್ಬ ಮಗ ಎಂ ಪಿ ಮಾಡ್ಯಾರ, ನಿಮ್ಮ ಮಗ ಒಬ್ಬನ ರಾಜ್ಯಾಧ್ಯಕ್ಷ ಮಾಡಿ ಎಮ್ ಎಲ್ ಎ ಮಾಡ್ಯಾರ ಪಕ್ಷ. ಇನ್ನೂ ನಾವು ದುಡ್ದೀವಿ, ನಾವು ಸೈಕಲ್ ಮ್ಯಾಗ ಅಡ್ಡಾಡಿ, ನಾವು ಸೈಕಲ್ ಮ್ಯಾಗ ಅಡ್ಡಾಡೀವಿ ರೀ. ನಾವೇನು ಅವಾಗ ಏನು ಮರ್ಸಿಡೀಸ್ ಗಾಡಿಯಾಗ ಅಡ್ಡಾಡ್ತಿದ್ವಿ ನಾವಾಗ?
ಸರ್ ಅವ್ರ ಬೇಡಿಕೆ ಏನು ಸರ್? ಈಗ ನೀವು ಒಂದು ಪ್ರವಾಸ ಮಾಡ್ತಾ ಇದ್ದೀರಾ ಬೇರೆ ಜಿಲ್ಲೆಗಳಲ್ಲಿ, ಅಲ್ಲಿ ಅಧಿಕೃತವಾಗಿ ಪಕ್ಷದಿಂದ ಯಾವ ರೀತಿ ಪ್ರವಾಸ ಮಾಡೋದು ಮುಜುಗರ ಆಗುತ್ತೆ ಅನ್ನೋದು ಅವ್ರದ್ದು ಬೇಡಿಕೆ.
ಹ್ಞೂ ನೋಡ್ರಿ, ಅವ್ರು ಯಾಕೆ ಹೋರಾಟ ಮಾಡಲಿಲ್ಲ? ಅವ್ರು ಮಾಡಿದ್ರೆ ಪ್ರಶ್ನೆ ಬರ್ತಿದ್ದಿಲ್ಲ. ನಮ್ಮ ಹೆಸರೇ ಹಾಕಲಿಲ್ಲಲ್ಲ.
ಮೊದಲು ಇರಲಿಲ್ಲ, ಆಮೇಲೆ.
ನೀವು ಒಂದು ಸ್ಟಾರ್ ಕ್ಯಾಂಪೇನರ್ನಾಗೂ ನನಗೆ ಹಾಕಲಿಲ್ಲ ಉಪಚುನಾವಣೆ ಒಳಗೆ. ಸುಮ್ಮ ಬೊಮ್ಮಾಯಿ ಅವರು ನಮ್ಮದು ಒಳ್ಳೆಯ ಸಂಬಂಧ ಇತ್ತು, ನಾನು ಕರ್ತವ್ಯ ಮಾಡಿದ್ದೇನೆ. ಇವತ್ತು ಶಿಗ್ಗಾಂವಿಯಲ್ಲಿ ಒಂದು ನೂರು ಕೋಟಿ ರೂಪಾಯಿಗೆ ಮ್ಯಾಗ ಖರ್ಚು ಮಾಡ್ಯಾರ ಕಾಂಗ್ರೆಸ್ನವ್ರು, ನೂರು ಕೋಟಿಗಿಂತ ಹೆಚ್ಚು ಮಾಡ್ಯಾರ. ಅಲ್ಲಿ ಹೇಳ್ತಾರೆ ಜನ, ಲಿಂಗಾಯತರಿಗೆ ಐದು ಸಾವಿರ ರೂಪಾಯಿ ಒಂದು ಹೋಟಿ ಕೊಟ್ಟಾರ ಅಂತ ಹೇಳ್ತಾರೆ ಜನ ಹೇಳೋದು. ಕುರುಬರು ಮತ್ತು ನಮ್ಮ ವಾಲ್ಮೀಕಿ ಜನಾಂಗದವ್ರು ಮೂರು ಸಾವಿರ ಕೊಟ್ಟಾರತ್ತ. ಮುಸಲ್ಮಾನರು ಅವರೇ ಜಾತಿ ಅವನು ನಿಂತಾನ ಅಂತೇಳಿ ಅವನಿಗೆ ಎರಡು ಸಾವಿರ ಕೊಟ್ಟಾರ್ತ ಅವ್ರ ಜಾತಿಗೆ. ಹಿಂಗೆ ಓಟ ಹಂಚಿ ರೊಕ್ಕ ಹಂಚಿ ಅವರು ಆರಿಸಿ ಬಂದಿರ್ಬೋದು. ನಾ ಬರೀ ಶಿಗ್ಗಾಂವೊಂದೇ ಉದಾಹರಣೆ ಹೇಳ್ತೇನೆ. ಆದ್ರೆ ಬೊಮ್ಮಾಯಿಯಲ್ಲಿ ಮಾಡಿದ ಕೆಲಸ ನಾನು ಸ್ವತಃ ಮೂರು ದಿವ್ಸ ನೋಡೀನಿ. ಬಹುಶಃ ದುರ್ದೈವ ಬೊಮ್ಮಾಯಿಯವ್ರನ್ನ ಸೋಲಿಸ್ಬಾರ್ದು ಜನ. ಎಲ್ಲ ಹೊಲಗಳಿಗೆ ಕೆರೆ ತುಂಬ್ಯಾರ, ಎಲ್ಲ ಊರಿಗೆ ರೋಡ್ ಮಾಡ್ಯಾರ, ಸುಮಾರು ಹದಿಮೂರು ಸಾವಿರ ಮನೆ ಮಾಡ್ಯಾರ. ದುರ್ದೈವ ಜನ ಮತದಾರರು ಒಮ್ಮೊಮ್ಮೆ ಏನೇನೋ ತಪ್ಪು ನಿರ್ಣಯ ತಗೋತಾರೆ. ಆದ್ರೆ ಈಗ ಮೂರು ಉಪಚುನಾವಣೆ ನಾವು ಗೆದ್ದೀವಿ ಅಂತ ಹೇಳಿ ಮುಂದೂ ಕಾಂಗ್ರೆಸ್ ಬರ್ತೈತೆ ಅನ್ನೋಂಥ ಮೂರ್ಖರೇ ಯಾರೂ ಅಲ್ಲ. ಹೆಂಗೆ ಮಹಾರಾಷ್ಟ್ರದಾಗ ಕಿತ್ಕೊಂಡು ಹೋಗೈತಲ್ಲ, ಇವರೆಲ್ಲ ಪಾರ್ಟಿಗಳು ಕೂಡಿ ಕರ್ನಾಟಕದಾಗನು ಹೀನಾಯವಾಗಿ ಮುಂದಿನ ವಿಧಾನಸಭೆದಾಗ ಕಾಂಗ್ರೆಸ್ ಸೋಲ್ತದೆ.